ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ನವೀನ್ ಮಾತಾಡ್ತೀನಿ. ರಾತ್ರಿ ಒಬ್ಬರು ಯಾರೋ ಫೋನ್ ಮಾಡಿ ಕೇಳಿದ್ರು, ನಮ್ಮಪ್ಪ ನಮ್ಮ ಸೈನ್ ಇಲ್ದಿರ ನಮ್ಮ ತಾತನ ಆಸ್ತಿನ ಮಾರಾಕ್ಬಿಟ್ಟಿದ್ದಾನೆ, ನಾವು ಏನು ಮಾಡೋದು, ಮಕ್ಕಳ ಸೈನು ಯಾರ್ದು ಸೈನೇ ಇಲ್ದಿರ ನಮ್ಮ ತಂದೆ ಆಸ್ತಿ ಮಾರ್ಬಿಟ್ಟಿದ್ದಾನೆ, ಏನು ಮಾಡೋದು ಅಂತ. ಈಗ ಒಂದೊಂದು ಕಡೆ ಏನಾಗ್ತದೆ ಅಂದರೆ, ತಂದೆ ಗೊತ್ತಿಲ್ದಿರ ಪಿತಾರ್ಜಿತ ಆಸ್ತಿ ಬಂದಿರ್ತದೆ ತಂದೆ ಹೆಸ್ರಿಗೆ, ಆ ಆಸ್ತಿನ ಮಕ್ಕಳ ಸಹಿ ಇಲ್ದಿರನೇ ಮಾರಿಬಿಡ್ತಾನೆ, ಇವ್ರಿಗೆ ಗೊತ್ತಾಗಲ್ಲ. ಆವಾಗ ಗಲಾಟೆಗಳು, ತಂದೆನ ಮನೆಯಿಂದ ಹೊರಗಾಕೋದು, ದೊಡ್ಡ ದೊಡ್ಡ ಇದು ಕೊಲೆಗಳು, ಈ ಥರ ಎಲ್ಲ ತುಂಬ ಕಡೆ ನಡೀತಾ ಇದೆ. ಈ ಆಸ್ತಿ ಗಲಾಟೆಗಳಂತೂ ಈ ನಡುವೆ ಅಂತೂ ತುಂಬ ಹೆಚ್ಚು ಹೆಚ್ಚಿಗೆ ನಡೀತಾ ಇರ್ತದೆ. ಎಲ್ಲ ಕಡೆ ನೀವು ನೋಡ್ತಾ ಇರ್ಬೋದು, ನ್ಯಾಯಾಲಯದ ಪ್ರಕರಣಗಳು ಎಲ್ಲ ನೋಡ್ತಾ ಇರ್ಬೋದು. ಈಗ ತಂದೆ ತಂದೆಗೆ ಬಂದಿರುವಂತಹ, ತಂದೆ ಹೆಸರಲ್ಲಿ ಇರುವಂತಹ ಪಿತಾರ್ಜಿತ ಆಸ್ತಿಯನ್ನು ತಂದೆ ಮಕ್ಕಳ ಗಮನಕ್ಕೆ ತರದೆ ಏನಾದರೂ ಮಾರಿದರೆ ಕಾನೂನು ಪ್ರಕಾರ ನಾವು ಯಾವ ರೀತಿ ಪಡ್ಕೊಬೋದು ಅಂತ. ತಂದೆ ಮಾರಿ ಒಂದು ಮೂರು ವರ್ಷ ಮೂರು ವರ್ಷದ ಒಳಗೆ ನಿಮ್ಗೇನಾದರೂ ಗೊತ್ತಾಯ್ತಂದರೆ ಸಂಬಂಧಪಟ್ಟ ನ್ಯಾಯಾಲಯದಲ್ಲಿ ನೀವು ಪ್ರಕರಣ ದಾಖಲಿಸ್ಬೋದು. ಇದು ನಮ್ಮ ತಾತನ ಪಿತಾರ್ಜಿತ ಆಸ್ತಿಯಾಗಿರ್ತದೆ, ಇದನ್ನು ನಮ್ಮ ತಂದೆ ಗೊತ್ತಿಲ್ಲದೆ ಮಾರಿಬಿಟ್ಟಿದ್ದಾನೆ, ಆದ್ದರಿಂದ ನಮಗೆ ಇದರಲ್ಲಿ ನ್ಯಾಯ ಸಿಗಬೇಕು, ಸಂಬಂಧಪಟ್ಟ ಇಷ್ಟು ಭಾಗ ನಮಗೆ ಬರಬೇಕಂತ ನೀವು ನ್ಯಾಯಾಲಯದಲ್ಲಿ ಕೇಸ್ ಹಾಕಿದರೆ ನ್ಯಾಯಾಲಯ ಕಾನೂನು ರೀತಿಯಲ್ಲಿ ನೀವು ಆಗ ಜಮೀನು ಪಡೆಯುವಂತಹ ಪರಿಸ್ಥಿತಿ ಬರ್ತದೆ ಮತ್ತೆ. ಆದ್ದರಿಂದ ತಂದೆ ಮಾರಿಬಿಟ್ಟಿದ್ದಾನಂತ ತಂದೆನ ಮನೆನಿಂಕ ಈಚೆ ಹಾಕೋದು, ಗಲಾಟೆ, ಕೊಲೆಗಳು ಈ ಥರ ಎಲ್ಲ ನಡೀತಾ ಇದೆ. ನೀವು ಆ ಥರ ಏನಾದರೂ ನಿಮ್ಮ ತಂದೆ ನಿಮ್ಗೆ ಗೊತ್ತಿಲ್ದಿರ ಜಮೀನು ಏನಾದರೂ ಮಾರಿಬಿಟ್ಟಿದ್ರೆ, ನಿಮ್ಮ ತಂದೆ ಮಾರಿ ಯಾವತ್ತು ಮಾರಿರ್ತಾನೆ ಅವತ್ತಿಂದ ಮೂರು ವರ್ಷದ ಒಳಗೆ ಮಕ್ಕಳು ಕೇಸ್ ಹಾಕಬೇಕು, ಇಲ್ಲಾಂದರೆ ತುಂಬ ಕಡೆ ಕೇಸ್ ನಿಲ್ಲೋದೇ ಇಲ್ಲ. ಈಗ ತಂದೆ ಏನಾಗ್ಬಿಡ್ತದಂದರೆ, ಈಗ ಫೋರ್ಜರಿಗಳು ಮಾಡಿರ್ತಾರೆ, ಮಕ್ಳಿಗೆ ಗೊತ್ತಿದ್ದರೆ ಕೂಡ ಆಮೇಲೆ ಮಾರಿಬಿಟ್ಟು ತಿರ್ಗಾ ಕೇಸ್ ಹಾಕೋದು, ಮತ್ತು ದುಡ್ಡಿಗೆ ಇದು ಮಾಡ್ತಾರೆ ಅಂದ್ಬಿಟ್ಟು ನ್ಯಾಯಾಲಯಗಳಲ್ಲಿ ಇದಾಗ್ತದೆ. ಮೂರು ವರ್ಷದ ಒಳಗೆ ನೀವು ಕೇಸ್ ಹಾಕಿ ಮತ್ತೆ ನಿಮ್ಮ ಜಮೀನನ್ನು, ನಿಮ್ಮ ಪಾಲನ್ನು ನೀವು ಪಡಿಬಹುದು ಅಂತ ಹೇಳ್ತಾ, ಮತ್ತು ಇನ್ನೊಂದೇನೆಂದರೆ, ನೀವು ನಿಮ್ಮ ತಂದೆ ಜಮೀನು ಮಾರಿರ್ತಾನೆ, ಮಕ್ಕಳು ಹದಿನೆಂಟು ವರ್ಷದಿಂದ ಒಳಗೆ ಇರ್ತಾರೆ, ಅವ್ರ ಸಹಿ ಇಲ್ಲಿ ಇರೋದಿಲ್ಲ. ಆಗೇನು ಮಾಡ್ಬೇಕಂತ ಹೇಳಿದ್ರೆ, ನೀವು ಹದಿನೆಂಟು ವರ್ಷ ಮೇಲ್ಪಟ್ಟ ಮೇಲೆ ಹದಿನೆಂಟು ವರ್ಷ ಮೇಲ್ಪಟ್ಟ ಮೇಲೆ ಮೂರು ವರ್ಷದ ಒಳಗೆ ನೀವು ಕೇಸ್ ಹಾಕ್ಬೋದು ಕೋರ್ಟಲ್ಲಿ. ಕೇಸ್ ಹಾಕಿ ಮತ್ತೆ ನಿಮ್ಮ ಪಾಲನ್ನು ಪಡಿಬೋದು. ಮತ್ತು ಈಗ ಯಾವುದೋ ತಂದೆ ಜಮೀನು ಇರ್ತದೆ, ಪಿತಾರ್ಜಿತ ಆಸ್ತಿ, ಯಾವುದೋ ಪರಿಸ್ಥಿತಿಯಲ್ಲಿ ಮಾರಲೇಬೇಕು ಅಂದಾಗ ಮಕ್ಕಳು ಮೈನರ್ ಆಗಿರ್ತಾರೆ, ಹದಿನೆಂಟು ವರ್ಷದ ಕಡಿಮೆ ಇದ್ದರೆ ಸಿವಿಲ್ ಕೋರ್ಟಲ್ಲಿ ಇದು ಮಾಡ್ಕೊಂಡು ಸ ಈ ಇದು ಮಾಡ್ಕೊಂಡು ಕೇಸ್ ಒಂದು ಹಾಕ್ಸ್ಕೊಂಡು ನಾವು ಈಗ ಈ ಥರ ಮಾರ್ತಿದ್ದೀವಿ, ನಮ್ಮ ಮಕ್ಕಳು ಮೈನರಿ ಇದ್ದಾರೆ ಅಂದ್ಬಿಟ್ಟು ಅವ್ರನ್ನೂ ಅಲ್ಲಿ ಇದು ಮಾಡಿ ಸಂಬಂಧಪಟ್ಟ ಒಂದು ಇದು ಏನಕ್ಕೆ ಮಾರ್ತಾಯಿದ್ದೀವಿ ಅಂತೆಲ್ಲ ಕೊಟ್ಟು ನೀವು ಹಾಗೂ ಕಾನೂನು ರೀತಿಯಲ್ಲಿ ಜಮೀನನ್ನ ಮಾರುವಂತಹ ಅವಕಾಶಗಳಿರ್ತದೆ. ನಿಮ್ಮ ತಂದೆ ಯಾವುದೋ ಕುಡಿಯೋಕ್ಕೋ ಅದಕ್ಕೋ ಇದಕ್ಕೋ ಏನಾದರೂ ಜಮೀನು ಮಾರಿಬಿಟ್ರೆ, ಮಕ್ಕಳು ಮೈನರ್ ಆಗಿದ್ದರೆ ನೀವು ಹದಿನೆಂಟು ವರ್ಷ ಮೇಲೂ ಮೇಲೆ ಆದಮೇಲೆ ನೀವು ಕೇಸ್ ಹಾಕಿ ಆ ಜಮೀನನ್ನ ಪಾಲನ್ನ ಮತ್ತೆ ಪಡಿಬೋದು ಅಂತ ಹೇಳ್ತಾ ಇನ್ನೂ ಹೆಚ್ಚು ಒಳ್ಳೆ ಕಂಟೆಂಟ್ ತೊಗೊಂಬರ್ತೀನಿ. ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್ಕಲ್ಲಿ ನೋಡ್ತಿದ್ರೆ ಫೇಸ್ಬುಕ್ ಪೇಜ್ ಫಾಲೋ ಮಾಡಿ. Thank you.